ಹಾಯ್, ಹಲೋ, ನಮಸ್ತೆ. ಹೆಂಗಿದ್ದೀರಿ ಎಲ್ಲರೂ? ಆರಾಮಿದ್ದೀರಿ ಅಂತ ತಿಳ್ಕೊತೇನೆ. ನಾನು ಆರಾಮಿದ್ದೀನಿ. ನಮ್ಮೂರಿಂದ ಹುಬ್ಳಿಗೆ ಬಂದ್ವಿ. ದೊಡ್ಡ ಮಗಳ ಮನೆ ಇದೆ ಹುಬ್ಬಳ್ಳಿಯೊಳಗೆ, ಮೈಸೂರೊಳಗೆ ಚಿಕ್ಕ ಮಗಳ ಮನೆ ಇದೆ. ಮೈಸೂರಿಂದ ಚಿಕ್ಕೇರಿಗೆ ಬಂದು ಚಿಕ್ಕೇರಿಂದ ಹುಬ್ಳಿಗೆ ಬರ್ತಾ ಇದ್ದೀವಿ. ಇಲ್ಲಿ ನೋಡ್ರಿ, ನನ್ನ ಮಗ ಕುಂತಾನ, ಅಣ್ಣನ ಮಗ ಡ್ರೈವ್ ಮಾಡಕತ್ತಾನು. ಹೋಗ್ತಾ ಇದ್ದೀವಿ. ಈ ಸೈಡಿಗೆ ಆ ಸೈಡ್ ಈ ಸೈಡ್ ಗ್ರೀನಿ ಗ್ರೀನಿ ಐತಿ. ನಾವೀಗ ಹುಬ್ಳಿಗೆ ಹೋಗ್ತಾ ಇರೋದು. ಹುಬ್ಳಿಯೊಳಗೆ ಏನೆಲ್ಲ ಸಿಗ್ತೈತಿ, ಛೋಟಾ ಬಾಂಬೆ ಅಂತ ಹೆಸರು ತೊಗೊಂಡೈತಿ ಹುಬ್ಳಿ. ಎ ಟು ಜೆಡ್ ಏನೆಲ್ಲ ಸಿಗ್ತೈತಿ, ಇಂಥದ್ದು ಸಿಗಂಗಿಲ್ಲ ಅನ್ನಂಗಿಲ್ಲ. ಅಲ್ಲಿರುವಂಥ ಫೇಮಸ್ ದುರ್ಗದ ಬೈಲು, ಆ ದುರ್ಗದ ಬೈಲನ್ನು ನಿಮಗೆ ತೋರಿಸ್ತೇನಂತ. ಈಗ ನೋಡ್ರಿ, ಇನ್ನೂ ಮನೆಗೆ ಹೋಗಿಲ್ಲ, ಮನೆಗೆ ಹೋಗ್ತಾ ಇದ್ವಿ. ದಾರಿಯೊಳಗೆ ಏನೆಲ್ಲ ಏನೋ ಫಂಕ್ಷನಿಂದು ಬ್ಯಾಂಡ್ ಬಾಜಾ ಬಾರಿಸ್ತಾ ಬರ್ತಾ ಇದ್ದರು. ಕುದುರೆಗಳಿಗೆ ಶೃಂಗಾರ ಮಾಡಿಕೊಂಡು ಮೆರವಣಿಗೆ ಹೋಗ್ತಾ ಇತ್ತು. ಅಲ್ಲಿ ರೋಡ್ ಬ್ಲಾಕ್ ಆಗಿತ್ತು, ನಿಂತಿದ್ವಿ. ಹಿಂಗಾಗಿ ಅದನ್ನು ವಿಡಿಯೋ ಮಾಡ್ಕೊಂಡೀನಿ. ಇಲ್ಲಿ ಹೋಲ್ಸೇಲ್ ಮಾರ್ಕೆಟೂ ಐತಿ, ರಿಟೇಲ್ನೂ ಐತಿ. ಆನಂತರ ಬಾಂಡೆ ಅಂಗಡಿಗೆ, ಬಂಗಾರ ಅಂಗಡಿಗೆ, ಬಟ್ಟೆ ಅಂಗಡಿಗೆ, ತರಕಾರಿಗೆ ಮತ್ತು ಟೇಷ್ನರಿಗೆ ಒಂದೊಂದು ಒಂದೊಂದು ಕಡೆ ಇರ್ತಾವೆ ಬೇರೆ ಊರೊಳಗೆ. ಆ ಥರ ಇಲ್ಲಿಲ್ಲ. ಎ ಟು ಜೆಡ್ ಒಂದು ಏರಿಯಾಕ್ಕೆ ಹೋಗಿಬಿಟ್ರೆ ನಿಮಗೆ ಏನೆಲ್ಲ ಸಿಗ್ತಾವೆ ನೋಡ್ರಿ ಇಲ್ಲಿ. ಹೆಣ್ಮಕ್ಳಿಗೆ ಬೇಕಾದಂಥ ಎಲ್ಲ ಸಾಮಗ್ರಿಗಳು. ಹೆಣ್ಮಕ್ಳಿಗೆ ಅಂತೂ ದುರ್ಗದ ಬಯಲ್ನಾಗ ಹೋದ್ರೆ ಹಬ್ಬನೇ ನೋಡ್ರಿ, ಮನಸ್ಸಿಗೆ ಖುಷಿ ಆಗ್ತತಿ, ಕಣ್ಣಿಗೆ ಹಬ್ಬ. ಅಷ್ಟೊಂದು ಏನೆಲ್ಲ ಸಿಗುವಂತಹ ಒಂದು ಸ್ಥಳ ದುರ್ಗದ ಬೈಲು. ನಿಮಗೆ ತೋರಿಸ್ತೇನಂತ ದುರ್ಗದ ಬೈಲಿನ ವಿಡಿಯೋನ ಮಾಡೀನಿ ನಾನು. ಇವಾಗ ಹೊಂಟೇವು ನೋಡ್ರಿ ಮಾರ್ಕೆಟಿಗೆ. ಮರುದಿವ್ಸ ಊರಿಗೆ ಹೋಗಿ ಮರುದಿವ್ಸ ನಾವು ಬೆಳಗ್ಗೆ ಹೋಗ್ತಾ ಇದ್ದೀವಿ ದುರ್ಗದ ಬೈಲಿಗೆ. ಮೊಮ್ಮಗ ಕೂತಾನ ಅಲ್ಲಿ ಮುಂದೆ, ಮಗ ಡ್ರೈವ್ ಮಾಡತ್ತಾನ, ನಾನು ಮಗಳು ಹಿಂದೆ ಕೂತೇವಿ. ಇಲ್ಲೇ ಕಾರ್ ಪಾರ್ಕಿಂಗ್ ಮಾಡಿ ಹೋಗ್ತಾ ಇದ್ದೀವಿ. ಕಾರ್ ಪಾರ್ಕಿಂಗ್ ಮಾಡೀವಿ, ಇನ್ನೂ ದೂರ ಐತಿ ದುರ್ಗದ ಬೈಲ್ ಸರ್ಕಲ್ಲು. ಇಲ್ಲಿಂದನ ಮಾರ್ಕೆಟ್ ಸ್ಟಾರ್ಟ್ ನೋಡ್ರಿ. ಪ್ರತಿದಿನ ಈ ದುರ್ಗದ ಬೈಲ್ನಾಗ ಜಾತ್ರೆ. ಹ್ಞೂ, ಅಲ್ಲಿ ಅವನ ಜೋಡಿ ಅದ ನಾನು.
ಏನು ಸಿಗಂಗಿಲ್ಲ ಅಂತ ಕೇಳ್ರಿ, ಎಲ್ಲವೂ ಸಿಗ್ತಾವೆ. ಸಾಲು ಸಾಲು ಅಂಗಡಿಗಳು ನೋಡ್ರಿ, ಕೈಗೆ ಎಟಗುವಂತಹ ರೇಟ್ನೊಳಗೆ ಸಣ್ಣ ಅಂಗಡಿಯಿಂದ ಹಿಡಿದು ದೊಡ್ಡ ಅಂಗಡಿವರೆಗೂ ಇದಾವೆ. ಇಲ್ಲಿ ನೋಡ್ರಿ, ದಿಂಬು ಕವರು, ದಿಂಬು, ಮ್ಯಾಟು, ಆನಂತರ ಬ್ಲ್ಯಾಂಕೆಟು, ಬೆಡ್ಶೀಟು, ಏನು ಬೇಕ್ರಿ ಎ ಟು ಜೆಡ್. ನಮಗಂತೂ ಮಾರ್ಕೆಟ್ ಅಡ್ಡಾಡೋದಂದ್ರೆ ಭಾಳ ಖುಷಿ ರೀ, ಭಾಳ ಖುಷಿ ಅಂದ್ರೆ ಭಾಳ ಖುಷಿ. ಕಣ್ಣಿಗೆ ಹಬ್ಬ.
ಮೋನಿನ ಬರ್ಲಿಲ್ಲ.
ಬರ್ತಾಂತ ಅಂಗಡಿ.
ಏ ಅಲ್ಲಿ.
ಅದಕ್ಕೇನು ಸಂಬಂಧ? ಜಿಯಾಲಕಾಸು, ಕಲ್ಯಾಣ್ ಜ್ಯುವೆಲ್ಲರಿ, ಲಕ್ಷ್ಮೀ ಗೋಲ್ಡು, ಆನಂತರ ತನಿಷ್ಕು, ಏ ಟು ಎಲ್ಲ ಗೋಲ್ಡ್ ಅಂಗಡಿನೂ ಇಲ್ಲೇ ಸಾಲು ಸಾಲು ಅದಾವು. ಪಾತ್ರೆ ಅಂಗಡಿ ಅದಾವು, ಸ್ಟೇಷ್ನರಿ ಅದಾವು. ನೋಡ್ರಿ ಇಲ್ಲಿ ಕ್ಲಿಪ್ಪು, ಬಳಿ, ಕಾಸ್ಮೆಟಿಕ್ಸು, ಬ್ಯಾಗ್ಸು, ನಿಮಗೇನು ಬೇಕು ಎಲ್ಲ ಅದಾವೆ ನೋಡ್ರಿ, ನೋಡ್ತಾ ಹೋಗ್ರಿ. ಪಾತ್ರೆ ಅಂಗಡಿ ಬಂದ್ವಿ ನೋಡ್ರಿ, ಒಂದು ಕುಕ್ಕರ್ ಬೇಕಾಗಿತ್ತು. ಕಾಳು ಕುದ್ಸಕ್ಕೆ, ಬೇಳೆ ಕುದ್ಸಕ್ಕೆ, ಪಲ್ಯ ಮಾಡಕ್ಕೆ ಸಣ್ಣ ಕುಕ್ಕರ್ ಬೇಕಾಗಿತ್ತು ಮಗಳಿಗೆ. ಇದು ಹೋಲ್ಸೇಲ್ ಶಾಪು. ಸಣ್ಣ ಮಗಳ ಮದುವೆಗೂ ಇಲ್ಲೇ ಎಲ್ಲ ಪರ್ಚೇಸ್ ಮಾಡಿದ್ವಿ ಭಾಂಡೆಗಳನ್ನು ನಾವು. ಅವ್ರು ಇದೇ ಶಾಪಿಗೆ ಬರೋದು ಏನು ಬೇಕಂದ್ರೂ. ಒಳ್ಳೆ ಕ್ವಾಲಿಟಿ ಪಾತ್ರೆಗಳದಾವು ಇಲ್ಲಿ. ಎಲ್ಲ ಇಲ್ಲಿಲ್ಲೇ ಇಲ್ಲಿಲ್ಲೇ ಅದಾವ್ರಿ, ಬೇರೆ ಕಡೆ ಅಡ್ಡಾಡೋಂಗೆ ಇಲ್ಲ. ದುರ್ಗದ ಬೈಲ್ ಸರ್ಕಲ್ ಸುತ್ತಮುತ್ತನೂ ನಿಮಗೆ ಯಾವ ಅಂಗಡಿ ಬೇಕೋ ಆ ಅಂಗಡಿ ಸಿಗ್ತಾವು. ಹಣ್ಣು, ತರಕಾರಿ, ಹೂವು ಏನು ನೋಡ್ತೀರಿ, ಏನು ಬಿಡ್ತೀರಿ, ಏನು ತೊಗೊಂತೀರಿ, ಏನು ಬಿಡ್ತೀರಿ ನೋಡ್ರಿ. ಸೂಪರ್ ಆದಂಥ ಒಂದು ಮಾರ್ಕೆಟ್ ಅನ್ಬೋದು ದುರ್ಗದ ಬೈಲು. ಸೆಂಟ್ರ್ ಪ್ಲೇಸ್ ಇದು ಹುಬ್ಳಿಗೆ. ಏನು ತೊಗೊಂಡ್ವಿ ಅಂತ ಮನೆಗೆ ಹೋಗಿ ತೋರಿಸ್ತೀನಿ. ಇಲ್ಲಿ ನೋಡ್ರಿ, ಯಾವಾಗ ಬಂದರೂ ಇಲ್ಲಿ ಐಸ್ ಕ್ರೀಮ್ ಮಾತ್ರ ಮಿಸ್ ಮಾಡ್ಕೊಳಂಗಿಲ್ಲ. ತೊಗೊಂಡೀವಿ, ತಿನ್ನುತ್ತಾ ಹೊಂಟೀವಿ. ಮಗ ವಿಡಿಯೋ ಮಾಡಕತ್ತಾನೆ ಹಿಂದೆ.
ಹಾ, ಇಲ್ಲಿ ಒಂದ್ ಐತಿ, ಇಲ್ಲಿ ಕಾಸ್ಟ್ಲಿ ಅದಾವ.
ಎಷ್ಟು ಚಂದ ಅದ ನೋಡಿ.
ಹಾಫ್ ವೈಟ್ ಅಲ್ಲ, ಮತ್ತೆ ವೈಟ್ ಅಲ್ರಿ.
ಎಷ್ಟ್ ಚಂದ ಅದಾವು ತಗೊಳೋರು.
ಜಾತ್ರೆ ನೋಡ್ರಿ, ಪ್ರತಿದಿನ ಜಾತ್ರೆ ನೋಡ್ರಿ. ಇದೇ ಸರ್ಕಲ್, ಸರ್ಕಲ್ ಸುತ್ತಮುತ್ತನೂ ಏನೆಲ್ಲ ಸಿಗ್ತಾವ ನೋಡ್ರಿ. ಹೂವು ನೋಡ್ರಿ,
ಹೂ ಬೇಡ.
ಪ್ಲಾಸ್ಟಿಕ್ ಸಾಮಾನುಗಳು. ಈ ಒಳಗಡೆ ಹಿಂಗೆ ಸೀದಾ ಹೋದ್ರೆ ತರಕಾರಿ ಮಾರ್ಕೆಟ್ ಬರ್ತತಿ. ಈ ಸೆಂಟ್ರ್ ಪ್ಲೇಸ್ನಾಗೆಲ್ಲ ಅಡ್ಡಾಡಿ ತಗೊಂಡು ಮಾಡಿ ಹೊಟ್ಟೆ ಹಸಿತು ಅಂದ್ರೆ ಇಲ್ಲಿ ನೋಡ್ರಿ ಕಾಮತ್ ಕೆಫೆ ಕಾಣಿಸ್ತತಿ. ಲಾಸ್ಟಿಗೆ ಅಲ್ಲಿ ಹೋಗಿ ನಾವು ಟಿಫನ್ ಮಾಡಿ ಬಂದೇವಿ.
ನಿಧಾನಕ್ಕೆ ಇಲ್ಲೇ ನಿಂತೇನ್ರಿ ಅಲ್ಲೇ.
ಹೂವಿನ ರಾಶಿ ರಾಶಿ.
ಏನದು ಆ ಕಡೆ ಈ ಕಡೆ.
ಹ್ಮ್
ಅಡ್ಡಾಡಕ್ ಜಾಗ ಇರಂಗಿಲ್ಲ ನೋಡ್ರಿ. ಬೆಳಗಿನ ಸಂಜೆ ಮಟ್ಟ ಇದೇ ಥರ ಜಾತ್ರೆ ಇರ್ತತಿ ದುರ್ಗದ ಬೈಲ್ನಾಗ. ನಮಗೆ ಲಿಂಬೆ ಹಣ್ಣು ಬೇಕಾಗಿತ್ತು, ಹೋಗ್ತಾ ಇದ್ದೀವಿ ಒಳಗಡೆ.
ಇಲ್ಲೇ ಇದ್ವಲ್ಲ, ಇಲ್ಲಿರಲ್ಲ ನಾ.
ಹ್ಮ್
ಯಾವಾಗ
ಹೆಂಗ್ ಕೇಳವ?
ಬೇಡ, ಬೆಳಗ್ಗೆ
ತಗೊಂಡಣ.
ಮೋನು
ಇದು ತಗೊಂಡು ಬರ್ತೀಯ ನೀನು ರಾತ್ರಿ
ನಾನ್ ನೀನ್ ಹೋಗೋಣ ಬಾರ ಲಾಗ್ ಮಾಡಾಕ.
ಇದನ್ನ ಕೊಡ. ನೋಡ್ರಿ, ಎಲ್ಲ ಮುಗಿಸಿ ಹೋಟೆಲಿಗೆ ಬಂದ್ವಿ ನೋಡ್ರಿ.
ಪೂರಿ ಸಿಂಗಲ್ ಕೊಡ್ತೀರಾ? ಎರಡು ಬರುತ್ತಾ? ಅದ್ ಬಿಟ್ರೆ ಮತ್ತೇನಿದೆ?
ಕಾಮತ್ ಕೆಫೆಗೆ ಬಂದೇವಿ. ಆಗಲ್ ತೋರಿಸಿದ್ನಲ್ಲ, ನಡು ಸೆಂಟ್ರ್ನಾಗ ಐತಿ.
ಇಡ್ಲಿ ಏನ್ರ ಸಿಂಪಲ್ ಆಗಿ ಬೇಕಿತ್ತು, ಬೋಂಡಾ ಗಿಂಡ ಎಂತ ಸುಮ್ಮನೆ ಇವೆಲ್ಲ.
ನಾನು ಅದಕ್ಕೆ ಕೇಳಿದ್ನಿ. ಪಾವ್ ಭಾಜಿ ತೊಗೊಂಡ ಮೊಮ್ಮಗ ಮೊನೀಷ, ಮಗ ರವೆ ದೋಸೆ ತೊಗೊಂಡ. ಇಲ್ಲೆಲ್ಲ ಟಿಫನ್ ಮುಗಿಸಿ ಮನೆಗೆ ವಾಪಸ್ ಬಂದ್ವಿ. ಏನು ತಂದ್ವಿ ಅಂತ ತೋರಿಸ್ತೇನೆ. ಒಂದು ಕುಕ್ಕರ್ ಬೇಕಾಗಿತ್ತು, ಕಾಳು ಬೇಳೆ ಕುದ್ಸಕ್ಕೆ ಚಿಕ್ಕದು ತೊಗೊಂಬಂದ್ವಿ. ಒಂದು ಜಾಲರಿ ಸೌಟು ಬೇಕಾಗಿತ್ತು, ಸಣ್ಣ ಸ್ಪೂನ್ ತೊಗೊಂಡ್ಲು ಒಂದು ಡಜನ್. ನೋಡಿರಿ, ಕ್ವಾಲಿಟಿ ಅದಾವು, ಭಾಳ ಚೆನ್ನಾಗಿದಾವು ಸಾಮಾನುಗಳು ಮಾತ್ರ. ಹೋಲ್ಸೇಲ್ ರೇಟು ನೋಡಿದ್ರೆ ಗೊತ್ತಾಕತ್ತೆ ಎಷ್ಟು ಚೆನ್ನಾಗಿದಾವೆ ನೋಡ್ರಿ, ಒಳ್ಳೆ ಕ್ವಾಲಿಟಿವು. ವಿಡಿಯೋ ನೋಡಿ ನಿಮಗೇನು ಅನ್ನಿಸ್ತು ಕಮೆಂಟ್ ಹಾಕ್ರಿ, ಇಷ್ಟ ಆದ್ರೆ ಒಂದು ಲೈಕ್ ಕೊಡಿರಿ. ಸಾವಿರಾರು ಜನರು ನೋಡ್ತೀರಿ ವಿಡಿಯೋನ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿರಿ, ನನಗೆ ಹೆಲ್ಪ್ ಆಗ್ತತಿ. ನಿಮ್ಮ ಸಪೋರ್ಟು ಹೆಲ್ಪು ನನಗಿರಲಿ. ನೋಡಿದವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿರಿ. ಸಬ್ಸ್ಕ್ರೈಬನ್ನು ರೆಡ್ ಲೈನ್ ಒತ್ತಿ ಬಿಡ್ರಿ. ಇಷ್ಟ ಆದ್ರೆ ಒಂದು ಲೈಕ್ ಕೊಡಿರಿ. ಹೊಸ ಚಾನಲು, ನಿಮ್ಮ ಸಪೋರ್ಟು ನಿಮ್ಮ ಹೆಲ್ಪು ನನ್ನ ಚಾನಲ್ಗೆ ಬೇಕು ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತೀನಿ. ಮತ್ತೊಂದು ವಿಡಿಯೋದೊಂದಿಗೆ ಸಿಗ್ತೇನಂತ. ಅಲ್ಲಿವರೆಗೂ ಎಲ್ಲರಿಗೂ ಬಾಯ್ ಬಾಯ್.